ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದು ಊರಿಗೆ ಬಂದಿದ್ವಿ ಮಂಡೇ. ಸೊ ಬೆಳಗ್ಗೆನೇ ಹೊರಟಿದ್ವಿ. ಏನಕ್ಕೆ ಅಂದರೆ ಇವತ್ತು ಅಭಿಷೇಕ ಮಾಡಿಸೋದಿತ್ತು ನಮ್ಮೂರಲ್ಲಿ, ಅಂದರೆ ಬೆಳ್ತೂರಲ್ಲಿ ಅಭಿಷೇಕ ಮಾಡಿಸೋದಿತ್ತು. ಹಾಗಾಗಿ ಬೆಳಗ್ಗೆನೇ ಹೋದ್ವಿ. ಹಾಗೆ ನಮ್ಮ ತೋಟದಲ್ಲಿ, ತೆಂಗಿನ ತೋಟದಲ್ಲಿ ಹೊಂಬಾಳೆ ಬಂದಿತ್ತು, ಮೊದಲನೇ ಹೊಂಬಾಳೆ. ಸೊ ಅದ್ರದ್ದು ಪೂಜೆ ಆಗುತ್ತೆ ಅಂದ್ಬಿಟ್ಟು ಬಂದಿದ್ವಿ. ಸೊ ಅಭಿಷೇಕಕ್ಕೆ ಬೆಳಿಗ್ಗೆನೇ ಬಂದ್ವಿ. ಸೊ ಎಲ್ಲವೂ ಕೂಡ ರೆಡಿ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ತಗೊಬಂದಿದ್ವಿ ಅಲ್ವಾ, ಅಭಿಷೇಕಕ್ಕೆ ಕೊಟ್ಟಿರ್ತಾರಲ್ಲ ಲೀಸ್ಟು. ಸೊ ಆ ಲೀಸ್ಟ್ ಪ್ರಕಾರ ಎಲ್ಲನೂ ತಂದಿದ್ವಿ. ಅವರು ಕೊಟ್ಟು ಬಸವೇಶ್ವರ ದೇವಸ್ಥಾನಕ್ಕೆ ಅದು ರೆಡಿ ಮಾಡೋ ಅಷ್ಟರೊಳಗಡೆ ನಾವು ಮಾರಮ್ಮ ದೇವಸ್ಥಾನಕ್ಕೆ ಪೂಜೆ ಮಾಡ್ಕೋಬೇಕು. ಸೊ ನಾವೇ ಮಾಡೋದ್ರಿಂದ ಹೋಗಿ ಪೂಜೆ ಮಾಡ್ಕೊಬರೋಣ ಅಂದ್ಬಿಟ್ಟು ನಾನೇ ಹೋದೆ. ಸೊ ಫಸ್ಟಿಗೆ ನಾನು ಹೋಗಿ ಎಲ್ಲ ರೆಡಿ ಮಾಡಾದಮೇಲೆ ನಮ್ಮ ಮನೆಯವ್ರು ಬಂದರು. ಸೊ ಅಮ್ಮ ಮನೆಗೆ ಹೋಗಿದ್ದರು, ಏನೋ ಬೇಕಿತ್ತು ಅಂದ್ಬಿಟ್ಟು ತರಲಿಕ್ಕೆ ಅಂದ್ಬಿಟ್ಟು. ಅದಾದಮೇಲೆ ಒಂದೊಂದೇ ಇಟ್ಟು ಅಭಿಷೇಕ ಮಾಡ್ತಾಯಿದ್ರು. ಸೊ ಅದು ಕಂಪ್ಲೀಟಾಗಿ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ. ದೇವ್ರ ಪೂಜೆ ಮಾಡುವಾಗ ಅದ್ರ ಕಡೆ ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ ಅಲ್ವಾ. ಸೊ ಹಾಗಾಗಿ ಪೂರ್ತಿಯಾಗಿ ಅದನ್ನು ವೀಡಿಯೋ ಮಾಡಿಕೊಳ್ಳಿಲ್ಲ. ಎಷ್ಟು ಸಾಧ್ಯ ಆಗಿದೆಯೋ ಅಷ್ಟನ್ನು ಹಾಕಿದ್ದೀನಿ. ಸೊ ಅಭಿಷೇಕ ಅಂತೂ ತುಂಬ ಚೆನ್ನಾಗಾಯಿತು, ಪೂಜೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಾಯಿತು. ಅದನ್ನೆಲ್ಲ ಮುಗಿಸ್ಕೊಂಡು ಕೂತಿದ್ವಿ ದೇವಸ್ಥಾನದಲ್ಲಿ ಅಭಿಷೇಕ ನಡೆಯುವಾಗ. ನನ್ನ ಮಗ ಅಲ್ಲಿ ವಿಭೂತಿದು ಇಟ್ಟಿದ್ದರು, ವಿಭೂತಿ ಗಟ್ಟಿ ಇಟ್ಟಿದ್ದರು. ಅದನ್ನೇ ತೊಗೊಂಡು ಎಲ್ರಿಗೂ ಹಣೆಗೆ ಹಚ್ತಾ ಇದ್ದ. ಅವನು ದೇವಸ್ಥಾನಗಳಿಗೆ ಹೋದರೆ ನಾವು ಹಚ್ಕೋತೀವಲ್ವ ಸಾಮಾನ್ಯವಾಗಿ, ಹಾಗಾಗಿ ನೋಡಿಕೊಂಡು ಅದನ್ನು ಹಚ್ಕೊತಾ ಇದ್ದ. ಅವನು ಹಚ್ಕೊಳ್ಳೋದಲ್ದೇ ನಮಗೂ ಕೂಡ ಹಚ್ತಾ ಇದ್ದ. ಅದಾದಮೇಲೆ ದೇವರ ಅಲಂಕಾರ ಈ ರೀತಿಯಾಗಿತ್ತು. ಸೊ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಪೂಜೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಆಯಿತು. ನನಗಂತೂ ತುಂಬ ಖುಷಿಯಾಯಿತು. ಯಾವಾಗಲೂ ಕೂಡ ಅಷ್ಟೇ ನನ್ನ ಮಗನ ಬರ್ತಡೇಯಲ್ಲಿ ನಾನು ತಪ್ಪದೇ ಈ ಕೆಲಸ ಮಾಡೇ ಮಾಡ್ತೀನಿ, ಅಭಿಷೇಕನ ಮಾಡಿಸ್ತೀನಿ. ಅದಾದಮೇಲೆ ಮನೆಗೆ ಬಂದು ತಿಂಡಿಗೂ ಕೂಡ ಕೂರಲಿಲ್ಲ ನಾವು. ಸೊ ಹೇಗೆ ಸೊ ಹೊಲದ ಹತ್ರ ಬಂದ್ವಿ, ಪೂಜೆ ಮಾಡೋಣ ಅಂದ್ಬಿಟ್ಟು. ಹೊಂಬಾಳೆ ಕೂಡ ಬಂದಿದೆ ಅಂತ ಹೇಳಿದ್ರು, ಹಾಗಾಗಿ ಪೂಜೆ ಮಾಡಿಬಿಡೋಣ ಇವತ್ತೇ ಅಂದ್ಬಿಟ್ಟು ಬಂದಿದ್ದೀವಿ. ಸೊ ಹೋಗ್ತಾಯಿದ್ದೀನಿ ಹೊಲದ ಹತ್ರ. ನಮ್ಮ ಮನೆಯವರು, ಪಾಪು, ಅಮ್ಮ ಎಲ್ಲ ಮುಂದೆ ಹೋಗ್ತಿದ್ದಾರೆ. ನಾನು ಸ್ವಲ್ಪ ಮಾವಿನ ಸೊಪ್ಪು ಬೇಕಿತ್ತು, ಹಾಗಾಗಿ ತೊಗೊಬರೋಣ ಅಂದ್ಬಿಟ್ಟು ಹೋಗಿದ್ದೆ. ಈಗ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಇಲ್ಲಿದೆ ನೋಡಿ ಎಲ್ಲ. ಸೊ ಈಗ ಪೂಜೆ ಮಾಡಿಬಿಟ್ಟು ಹೋಗಿ ತಿಂಡಿ ಮಾಡಬೇಕು. ಹೊಟ್ಟೆ ಹಸಿತಾ ಇದೆ, ಟೈಮ್ ಆಗಲೇ 9:30 ಆಗೋಗಿದೆ. ತಿಂಡಿ ಮಾಡಿಲ್ಲ ಇನ್ನು. ದೋಸೆಗೆ ಹಾಕ್ಬಿಟ್ಟು ಬಂದಿದ್ದೀನಿ, ನೀರು ದೋಸೆ ಆದರೆ ಬೇಗ ಆಗುತ್ತೆ ಅಂದ್ಬಿಟ್ಟು. ಸೊ ತಿಂಡಿ ಮಾಡಬೇಕಿನ್ನು. ಸೊ ಈಗ ಬೇಗ ಬೇಗ ಪೂಜೆ ಮುಗಿಸಿ ಹೊರಡಬೇಕು. ಅಪ್ಪ ಇನ್ನೂ ಬಂದಿಲ್ಲ, ಬರ್ತಾ ಇದ್ದಾರೆ. ನೀವು ಹೋಗಿರಿ ಬರ್ತೀನಿ ಅಂತಂದರು, ಬೈಕಲ್ಲಿ ಬರ್ತಾರೆ ಅವರು. ಸೊ ಈಗ ನಾವು ಹೋಗಿ ಪೂಜೆ ಮಾಡಬೇಕು.
ಸೊ ನೋಡಿ, ಹೊಂಬಾಳೆ ಬಂದಿದೆ. ಸೊ ಇದೇ ಹೊಂಬಾಳೆ ಬಂದಿರೋ ಮರ. ಸೊ ಇನ್ನೂ ಕೆಲವೊಂದು ಬಂದಿದೆ ಮರಗಳಲ್ಲಿ. ಸೊ ಫಸ್ಟಿಗೆ ನೋಡಿದ್ದು, ಹಾಗಾಗಿ ಇದಕ್ಕೇ ಪೂಜೆ ಮಾಡ್ತಾಯಿದ್ದೀವಿ. ಮತ್ತು ಅಮ್ಮ ಅಪ್ಪ ಇಬ್ಬರು ಕೂಡ ಹಸ್ಕಲ್ಲಿ ಇಟ್ಕೊಬಂದಿದ್ರು ಹೊಲ್ದ ಹತ್ರ. ಹಾಗೆ ಕಟ್ಟಾಕ್ತೀವಿ ಅಂದ್ಬಿಟ್ಟು ಕಟ್ಟಾಕ್ತಾಯಿದ್ರು. ಸೊ ನಾನು ಹೊಂಬಾಳೆ ಬಂದಿತ್ತಲ್ಲ, ಮರದ ಹತ್ರ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಸೊ ತುಂಬ ಖುಷಿಯಾಯಿತು, ಮನೆಯವರೆಲ್ಲರೂ ಸೇರಿ ಪೂಜೆ ಮಾಡಿದ್ದು, ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಬಂದಿದ್ದು ಎಲ್ಲವೂ ಚೆನ್ನಾಗಿತ್ತು. ಪಾಪು ಕರ್ಕೊಂಡು ನಮ್ಮ ಮನೆಯವ್ರು ಬರ್ತಾಯಿದ್ರು. ಅದಾದಮೇಲೆ ನೋಡಿ, ಪೂಜೆಗೆ ಮಾವಿನ ಸೊಪ್ಪು ಹಾಗೆ ಬಾಳೆಕಂದು ಎಲ್ಲ ಕಟ್ಟಿ ಪೂಜೆ ಮಾಡುವಂಥದ್ದು. ಸೊ ಕೆಲವರು ಕೆಲವೊಂದು ಶೈಲಿಯಲ್ಲಿ ಮಾಡ್ತಾರೆ. ಸೊ ಒಂದೊಂದು ಕಡೆ ಒಂದೊಂದು ಶೈಲಿಯಲ್ಲಿ ಮಾಡ್ತಾರೆ. ಸೊ ನಾವು ಸಿಂಪಲ್ಲಾಗಿ ಮಾಡಿದ್ದೀವಿ. ನಾವು ಇಷ್ಟೇ ಮಾಡಿದ್ದು, ಸಿಂಪಲ್ಲಾಗಿ ಮಾಡಿದ್ವಿ. ಸೊ ಮೊದಲಿಗೆ ಹಣ್ಣು ಕಾಯಿ ಎಲ್ಲ ಇಟ್ಟು ಪೂಜೆ ಮಾಡಿ ಅದಕ್ಕೆ ಹಸಿ ನೂಲೆಲ್ಲ ಸುತ್ತು ಒಂದು 5 ಸುತ್ತು 9 ಸುತ್ತು ಈ ಥರ ಎಲ್ಲ ಸುತ್ತಿದ್ವಿ. ಸೊ ನಾವು 9 ಸುತ್ತು ಸುತ್ತಿದ್ವಿ. ಅದಾದಮೇಲೆ ಹಾರ ತೊಗೊಬಂದಿದ್ದೆ. ಸೊ ಹಾರ ಎಲ್ಲ ಹಾಕಿ ಹೂವೆಲ್ಲ ಮುಡಿಸಿ ಮೊದಲಿಗೆ ಪೂಜೆ ಮಾಡಿದೆ ನಾನು. ಮೊದಲಿಗೆ ಪೂಜೆ ಮಾಡಿದೆ. ಸೊ ತುಂಬ ಖುಷಿಯಾಯಿತು ಈ ಥರ ಹೊಂಬಾಳೆ ಬಂದು ಪೂಜೆ ಮಾಡೋದೆಲ್ಲವೂ ಕೂಡ ತುಂಬ ಖುಷಿ ಅನಿಸುತ್ತೆ. ನಾವು ಕಷ್ಟಪಟ್ಟು ಮಾಡಿದಾಗ ಇದನ್ನೆಲ್ಲವೂ ಕೈಗೆ ಸಿಗುವಾಗ, ಫಲ ಬಂದು ಕೈಗೆ ಸಿಗುವಾಗ ಖುಷಿಯಾಗುತ್ತೆ. ಬಟ್ ನೀರಿದ್ದಿದ್ರಂತೂ ಎಲ್ಲ ಗಿಡದ ಮರಗಳಲ್ಲೂ ಕೂಡ ಹೊಂಬಾಳೆ ಬಂದಿರೋದು. ಬಟ್ ಮಳೆ ಇಲ್ಲದೇ ಇರೋ ಕಾರಣ ಆದಷ್ಟು ನೀರು ಹೊಡಿತಿದ್ದಾರೆ, ಬಟ್ ಸಾಕಾಗ್ತಾ ಇಲ್ಲ ಗಿಡಗಳಿಗೆ. ಹಾಗಾಗಿ ಸ್ವಲ್ಪ ನಿಧಾನ ಆಗ್ತಿದೆ. ಹಾಗಾಗಿ ತೆಂಗಿನ ಮರಗಳು ಅಷ್ಟೇ ತುಂಬ ಏನು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಮೊದಲು ಮಳೆಯೆಲ್ಲ ಇವಾಗ ತುಂಬ ಚೆನ್ನಾಗಿತ್ತು, ಬಟ್ ನೀರಿಲ್ಲದೆ ಸ್ವಲ್ಪ ಒಣಗಿಬಿಟ್ಟಿದೆ. ಅದೊಂದು ಬೇಜಾರಿದೆ ಅಷ್ಟೇ. ಸೊ ನಾನು ಪೂಜೆ ಎಲ್ಲ ಆದಮೇಲೆ ಅಮ್ಮ ಅಪ್ಪ ಹಾಗೆ ನಮ್ಮ ಮನೆಯವರು ಎಲ್ಲರೂ ಕೂಡ ಪೂಜೆ ಮಾಡಿದ್ವಿ. ಸೊ ತುಂಬ ಖುಷಿಯಾಯಿತು, ತುಂಬ ಸಂತೋಷದಿಂದ ಎಲ್ಲವೂ ಕೂಡ ಅವತ್ತು ಕೆಲಸಗಳೆಲ್ಲ ಮುಗೀತು. ಸೊ ಅಭಿಷೇಕ ಮಾಡಿಸಿದ್ವಿ, ಅದಾದಮೇಲೆ ಪೂಜೆ ಮಾಡಿಸಿದ್ವಿ. ಅದಾದಮೇಲೆ ನಾವು ಇನ್ನು ಸಂಜೆ ಹೊರಟ್ವಿ. ಅಲ್ಲಿಂದ ಸ್ವಲ್ಪ ಕೆಲಸಗಳಿತ್ತು. ಇನ್ನು ನೆಕ್ಸ್ಟ್ ಇನ್ನು ಪಾಪು ಬರ್ಡೇದು ಲಾಗ್ ಬರುತ್ತೆ. ಸೊ ಪಾಪು ಬರ್ಡೇಗೆ ಅಂದ್ಬಿಟ್ಟು ಶಾಪಿಂಗ್ ಮಾಡೋದಿತ್ತು, ಹಾಗಾಗಿ ಇನ್ನು ಉಳ್ಕೊಳ್ಳಿಲ್ಲ. ಸೊ ಮಂಗಳವಾರಕ್ಕೆ ತುಂಬ ಕೆಲಸ ಇರುತ್ತೆ, ಇನ್ನು ಬುಧವಾರ ಒಂದು ಬರ್ತಡೇ ಇರುತ್ತೆ ಅಂದ್ಬಿಟ್ಟು ಅಲ್ಲಿಂದ ಊರಿಗೆ ಹೋಗಿಬಿಡೋಣ, ಪಿರಿಯಾಪಟ್ಟಣಕ್ಕೆ ಹೋಗೋಣ, ಸ್ವಲ್ಪ ಅವನಿಗೆ ಬಟ್ಟೆ ಕೂಡ ತೊಗೊಂಡಿರಲಿಲ್ಲ ನಾವು, ಹಾಗಾಗಿ ಹೋಗೋಣ ಅಂದ್ಬಿಟ್ಟು ಅಲ್ಲಿ ಪೂಜೆ ಮುಗಿಸಿ ತಿಂಡಿ ಮುಗಿಸಿ ಅದಾದಮೇಲೆ ಮಧ್ಯಾಹ್ನ ಊಟ ಮುಗಿಸ್ಕೊಂಡೆ ಹೊರಟಿದ್ದು ನಾವು.
ಸೊ ಇಲ್ಲಿಗೆ ಇಷ್ಟ ಆಯಿತು. ಸೊ ಈ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ, ನಾನು ನಿಮಗೆ ಹೊಸ ಲಾಗ್ನೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ, ಎಲ್ರಿಗೂ take care and bye bye and thank for watching. Please ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank for watching.